ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಇಂದಿನ ವಿಶೇಷ ದಿನ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದ ಸರ್ವಶ್ರೇಷ್ಠ ದಿನ 5ನೇ ತಾರೀಕು 5ನೇ ತಿಂಗಳು 1950ನೇ ಇಸ್ವಿಯಲ್ಲಿ ಸ್ವಯಂ ಪರಮಪಿತ ಪರಮಾತ್ಮ ಆದಿದೇವ ಪ್ರಜಾಪಿತ ಬ್ರಹ್ಮಬಾಬಾ ಆದಿದೇವಿ ಸರಸ್ವತಿ ಜಗದಂಬ ಅವರ ಜೊತೆ ಸುಮಾರು 380 ಜನ ದಾದಿಗಳು, ಅಣ್ಣಂದಿರು ಭಾರತ ಭೂಮಿ ಸರ್ವಶ್ರೇಷ್ಠ ಭೂಮಿ, ಜಗತ್ತಿನಲ್ಲಿ ಸರ್ವಶ್ರೇಷ್ಠವಾದಂಥ ಸ್ಥಾನ ಅಬು ಪರ್ವತ, ಅಬು ರಾಜ ಮೌಂಟ್ ಅಬುಕ್ಕೆ ಪದಾರ್ಪಣೆ ಮಾಡಿದರು. ಆ್ಯಕ್ಚುಲಿ ಪರಮಾತ್ಮ ಭೂಮಿಗೆ ಬಂದಿದ್ದು 1936ನೇ ಇಸ್ವಿಯಲ್ಲಿ ಸಿಂಧ್ ಹೈದರಾಬಾದಲ್ಲಿ, ಅದು ಇವತ್ತಿನ ಪಾಕಿಸ್ತಾನದಲ್ಲಿ. ಆದರೆ ಭಾರತ ಭೂಮಿ, ಪವಿತ್ರ ಭೂಮಿ ಅಬು ಪರ್ವತದಲ್ಲಿ ಈ ದಿನ ಬಂದರು. ನಮ್ಮೆಲ್ಲರ ಬ್ರಾಹ್ಮಣರಿಗೆ ಸರ್ವಶ್ರೇಷ್ಠ ದಿನ ಇದು. 5ನೇ ತಾರೀಕು 5ನೇ ತಿಂಗಳು 1950ನೇ ಇಸ್ವಿ. ಇವತ್ತಿನ ಡೇಟು 5 ಮತ್ತು 5ನೇ ತಾರೀಕು 2025ನೇ ಇಸ್ವಿ, ಅಂದರೆ 75 ವರ್ಷ ಮುಂಚೆ ಸ್ವಯಂ ಪರಮಾತ್ಮ ಈ ಧರೆಗೆ ಬಂದರು. ಅಲ್ಲಿಂದ ಈಶ್ವರ ಸೇವೆ ಪ್ರಾರಂಭ ಆಯಿತು. 1955ನೇ ಇಸ್ವಿಯಲ್ಲಿ ಕರ್ನಾಟಕ ಶ್ರೇಷ್ಠ ಭೂಮಿಯಾದಂತಹ ಆಧ್ಯಾತ್ಮಿಕ ಭೂಮಿ ಇರುವುದು. ಆ ಭೂಮಿಗೆ ಹೃದಯ ಪುಷ್ಪ ದಾದೀಜಿಯವರು ಪರಮಾತ್ಮನ ಆದೇಶಾನುಸಾರವಾಗಿ 1955ನೇ ಇಸ್ವಿಯಲ್ಲಿಗೆ ಬೆಂಗಳೂರಿಗೆ ಬಂದರು. ಆ 1950ನೇ ಇಸ್ವಿ ಅಲ್ಲಿ ಹಾಕಿದ ಆಧ್ಯಾತ್ಮಿಕದ ಬೀಜ ಇವತ್ತಿನ ದಿನ ವಿಶಾಲವಾದಂಥ ವೃಕ್ಷವಾಗಿ ಸುಮಾರು 5 ರಾಜ್ಯಗಳಲ್ಲಿ, 6 ರಾಜ್ಯಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಾಬುವರು ಸೇವೆ ನಡೀತಾ ಇದೆ. ಕರ್ನಾಟಕದಿಂದ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ ಮತ್ತು ಮಹಾರಾಷ್ಟ್ರದ ಅನೇಕ ಸ್ಥಾನಗಳಲ್ಲಿ ಬಾಬುವರು ಸೇವೆ ಹೃದಯ ಪುಷ್ಪದಾದಿ ಅವರ ಮುಖಾಂತರ ಪ್ರಾರಂಭ ಮಾಡಿಸಿದರು.
ನಮ್ಮೆಲ್ಲರ ಸೌಭಾಗ್ಯದ 14 ವರ್ಷ ತಪಸ್ಸಿದ ನಂತರ ಹೃದಯ ಪುಷ್ಪದಾದಿಯವರು ಕರ್ನಾಟಕಕ್ಕೆ ಬಂದರು. ಆ ಕರ್ನಾಟಕದ ಕಣ್ಮಗಳು, ರತ್ನಗಳು, ಬಾಬೋರ್ ಮಕ್ಕಳು ಎಲ್ಲೆಲ್ಲಿದ್ದರು ಅವರನ್ನು ಬಾಬೋರು ಹೃದಯ ಪುಷ್ಪದಾದಿಜಿಯವರ ಮುಖಾಂತರ ಸತ್ಯವಾದಂಥ ಜ್ಞಾನದ ಪರಿಚಯವನ್ನು ಪಡೆದು ಇಂದು ಅನೇಕ ಆತ್ಮಗಳು ಗೃಹಸ್ಥ ಜೀವನದಲ್ಲಿದ್ದು ಸಂಸಾರದಲ್ಲಿದ್ದು ಸಹ ಪರಮಾತ್ಮನ ಸತ್ಯವಾದಂತಹ ಸತ್ಯ ಜ್ಞಾನದ ಅಮೃತವನ್ನು ಕುಡಿತಾ ಇದ್ದಾರೆ. ನಮ್ಮೆಲ್ಲರಿಗೆ ಹೆಮ್ಮೆಯ ದಿನ ಇವತ್ತಿನ, ಬಹಳ ಮಹತ್ವದ ದಿನ ಅದ ಇದು. ಯಾಕಂದ್ರೆ ಈ ತಾರೀಕಿಗೆ ಪರಮಾತ್ಮ ಮೌಂಟ್ ಅಬುಗೆ ಬಂದರು, ಬ್ರಿಜ್ ಕೋಟಿ ಅನ್ನುವ ಸ್ಥಾನದಲ್ಲಿ ಬಂದರು ಬಾಬೂರು. ಇದು ಕಾಲಾಂತರವಾಗಿ ಬ್ರಿಜ್ ಕೋಟೆಯಿಂದ ಬಾಬೂರು ಕೋಟಾ ಹೌಸ್ದಲ್ಲಿ ಬಂದರು. ಕೋಟಾ ಹೌಸ್ದಿಂದ ಬಾಬೂರು ಪೋಖ್ರಾಣ್ ಹೌಸ ಅಂದರೆ ಇವತ್ತಿನ ಪಾಂಡಭವನ ಬಾಬೂರು ದಿವ್ಯ ಕಾರ್ಯ ಪ್ರಾರಂಭ ಆಯಿತು. ಇವತ್ತು ಸುಮಾರು ಮಧುಬನದಲ್ಲಿ, ಮೌಂಟ್ ಅಬುದಲ್ಲಿ, ಅಬು ರೋಡದಲ್ಲಿ ಸುಮಾರು 20 ಸ್ಥಾನಗಳು ಬಾಬೋರ್ದು ದಿವ್ಯ ಭೂಮಿಗ ಕರ್ಮವನ್ನು ಮಾಡುವಂಥ ಕ್ಷೇತ್ರಗಳಾಗಿದ್ದಾವೆ. ನಾವೆಲ್ಲರೂ ಭಾಗ್ಯಶಾಲಿಗಳು. ಪರಮಾತ್ಮನ ಸತ್ಯವಾದಂತಹ ಪರಿಚಯವನ್ನು ಪಡೆದು ನಮ್ಮ ಜೀವನ ಧನ್ಯ ಆಯಿತು. ಕಲ್ಪ ಕಲ್ಪ ನಾವೇ ಶ್ರೇಷ್ಠ ಆತ್ಮಗಳು, ದೇವಾತ್ಮಗಳಾಗ್ತೀವು. ಅದಕ್ಕೆ ಯಾವಾಗಲೂ ಯಾವ ದಿನದ ದಿನಕ್ಕೆ ಮಹತ್ವ ಇರ್ತದೆ. ತಮ್ಮೆಲ್ಲರಿಗೂ ವಿಶೇಷವಾಗಿ ಬಾಬಾವ್ರ ವತಿಯಿಂದ, ಮಧುಬನ ವತಿಯಿಂದ, ಮಧುಬನದ ಎಲ್ಲ ನಮ್ಮ ಹಿರಿಯ ಸಹೋದರರು, ದಾದಿಗಳು, ದೀದಿಗಳ ವತಿಯಿಂದ ತಮ್ಮೆಲ್ಲರಿಗೂ ವಿಶೇಷವಾದಂತಹ ಈ ದಿನದ ಶುಭಾಶಯಗಳು. ವಿಶೇಷವಾಗಿ ತಾವೆಲ್ಲರೂ ಪದಮ ಪದಂ ಭಾಗ್ಯಶಾಲಿಗಳು. ಇವತ್ತಿನ ದಿನ ವಿಶೇಷವಾಗಿ ನಾವೆಲ್ಲರೂ ಈ ದಿನದ ಒಂದು ಆನಂದದ ಅನುಭವ ಮಾಡೋಣ. ಪರಮಾತ್ಮನನ್ನು ಹೃದಯದಲ್ಲಿ ಇಟ್ಟುಕೊಂಡು ಯಾವಾಗಲೂ ಭಗವಂತನ ದಿವ್ಯ ಕಾರ್ಯವನ್ನು ಮಾಡೋಣ. ಸಂಗಮಯುಗದ ಪರಮಾತ್ಮ ಬಂದಿದ್ದಾರೆ. ಸ್ವಲ್ಪ ಸಮಯದ ಆ ಸಂಗಮಯುಗದ ಒಂದೊಂದು ನಿಮಿಷ, ಒಂದೊಂದು ಕ್ಷಣಗಳನ್ನು ಜ್ಞಾನ ಯೋಗ ಧಾರಣೆ ಸೇವೆಯಲ್ಲಿ ಸದುಪಯೋಗ ಮಾಡಿಕೊಂಡು ಅನೇಕ ಆತ್ಮಗಳು ಇನ್ನೂ ಬರಬೇಕಾಗಿದೆ ಬಾಬಾರ ಮನೆಗೆ. ಆ ಆತ್ಮಗಳಿಗೆ ನಾವು ದಾರಿ ದೀಪಗಳಾಗಿ ಬಾಬನ ದಿವ್ಯ ಸಂದೇಶವನ್ನು ಕೊಡುವಂಥ ಆತ್ಮಗಳಾಗಬೇಕು. ಯಾರ್ಯಾರು ಬಾಬೋರ ಅರ್ಥ ಮಾಡ್ಕೊಂಡಿದ್ದಾರೆ ಅವರು ಕಲ್ಪ ಕಲ್ಪದಲ್ಲಿ ರಾಜರಾಗ್ತಾರೆ. ಅದಕ್ಕೆ ತಾವೆಲ್ಲರೂ ರಾಜ ಆತ್ಮಗಳು, ತಾವೆಲ್ಲರೂ ಶ್ರೇಷ್ಠ ಆತ್ಮಗಳಿಗೆ ಇಂದಿನ ವಿಶೇಷವಾಗಿ ಈ ದಿನದಿಂದ ತಮ್ಮೆಲ್ಲರಿಗೂ ಶುಭ ಕಾಮನೆಗಳು, ಶುಭಾಶಯಗಳು. ಬಾಬೋರನ್ನ ಯಾವಾಗಲೂ ಹೃದಯದಲ್ಲಿ ಇಟ್ಟುಕೊಳ್ಳಿ.
ಸಮಯವನ್ನು ಸಫಲ ಮಾಡಿಕೊಳ್ಳಿ. ತನು ಮನ ಧನ ಸಂಕಲ್ಪ ಕಾರ್ಯ ಕರ್ಮದಿಂದ ಶ್ರೇಷ್ಠ ಭಾಗ್ಯವನ್ನು ಮಾಡಿಕೊಳ್ಳಿ. ಯಾಕಂದರೆ ಇವತ್ತು ನಾವು ಏನು ಮಾಡ್ತೀವೋ ಇಡೀ ಕಲ್ಪಕ್ಕೆ ಅದು ಆಧಾರ ಆಗ್ತದೆ. ಬಾಬು ಅವರು ಹೇಳಿದರು, ಸಂಗಮಯುಗದ ಒಂದು ನಿಮಿಷ ಒಂದು ವರ್ಷದ ಸಮಾನ ಅಂಥೇಳಿ. ಎಷ್ಟು ಸಮಯ ಸಂಗಮಯುಗದಲ್ಲಿ ನಮಗೆ ಸಿಗ್ತದೆ ಅದನ್ನು ನಾವು ಪಡ್ಕೊಂಡು ಎಲ್ಲರ ಜೊತೆ ಬಾಬಾವ್ರ ಸೇವೆ ಮಾಡ್ತಾ ಮಾಡ್ತಾ ಸಂಗಮಯುಗದ ಆನಂದದ ಅನುಭವ ಮಾಡ್ತಾ ಈ ದಿನದಿಂದ ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ಖುಷಿಯಿಂದ ಇರುವಂತಹ ಒಂದು ಅಭ್ಯಾಸ ಮಾಡ್ತಾ ಆತ್ಮನ ಸ್ಮೃತಿಯಲ್ಲಿ ಯಾವಾಗಲೂ ಖುಷಿ ಆನಂದದಲ್ಲಿ ಪರಮಾತ್ಮ ಶಿವಬಾಬಾ ಅವರು ತಂದೆ ರೂಪದಲ್ಲಿದ್ದಾರೆ, ತಾಯಿ ರೂಪದಲ್ಲಿ ಬ್ರಹ್ಮ ಬಾಬಾ ಇದ್ದಾರೆ. ಅವ್ರನ್ನ ಯಾವಾಗಲೂ ಎಡಭುಜದಲ್ಲಿ ಬ್ರಹ್ಮ ತಾಯಿನ, ಬಡಭುಜದಲ್ಲಿ ಬಲಭುಜದಲ್ಲಿ ಶಿವಬಾಬಾ ತಂದೆಯನ್ನು ಅನುಭವ ಮಾಡಿ, ಭ್ರುಕುಟಿಯಲ್ಲಿ ನಾನು ಕುಳಿತಿದ್ದೇನೆ, ನಾನು ಮಗುವಿನ ರೂಪದಲ್ಲಿದ್ದೇನೆ, ಚಿಕ್ಕ ಮಗುವಾಗಿ ಅನುಭವ ಮಾಡಿ. ತಾವೆಲ್ಲರೂ ದಿನಾಲೂ ಮಧುಬನ ಯಾತ್ರೆ ಮಾಡಿ, ಮನಸ್ಸಿನಿಂದ 4 ಧಾಮಗಳ ಯಾತ್ರೆ ಮಾಡಿ ಈ ಸಂಗಮಯುಗದ ಕ್ಷಣಗಳನ್ನು ಒಂದೊಂದು ಸೆಕೆಂಡ್ ಸಹ ಪದಮ ಪ್ರಾಪ್ತಿಯನ್ನು ಮಾಡಿಕೊಳ್ಳುವಂಥ ಸಮಯದ ಈ ಪದಮ ಪ್ರಾಪ್ತಿ ಮಾಡ್ತಾ ಮಾಡ್ತಾ ಮತ್ತೆ ಮುಂದೆ ಸಾಗೋಣ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.